ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದಣ್ಣ.
ಪಿಕಪ್ಪಲ್ಲಿ ಯಾವುದು ಗಾಡಿ?
ಅದು Bolero pickup one point seven ಅಂತ. B S four ಹಾಂ ಅಣ್ಣ.
One point seven extra ಲಾಂಗಾ? ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಅದು ಮೂರ್ದ ಹತ್ತೊಂಬತ್ತು ಅಣ್ಣ.
ತೊಂಬತ್ತು. ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ನೋಡಿಲ್ಲ ಅಣ್ಣ, ನೋಡಿ ಹಾಕ್ತೀನಿ ಅಣ್ಣ ಅದ್ರ WhatsApp.
Tyre condition?
Tyre condition okay ಐತಣ್ಣ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಫುಲ್ ಕ್ಯಾಶ್. ಹೊಸ ತೊಟ್ಟಿ ಇದೆ ಅಣ್ಣ.
ಮಸ್ತ್ ತೊಟ್ಟಿ ಹಾಕ್ಸಿದ್ದೀರಾ?
ಹಾಂ ಅಣ್ಣ.
ರೀಪೇಂಟ್ ಆಗಿದೆ ಗಾಡಿ?
ಗಾಡಿ ರೀಪೇಂಟ್ ಇಲ್ಲ ಅಣ್ಣ.
ಹಾಂ, ಹಿಂದ್ಗಡೆ ಬ್ಯಾಕ್ ಸೈಡ್ ಅಷ್ಟೇ ಆಗಿರೋದು?
ಹಾಂ, ಬ್ಯಾಕ್ ಸೈಡ್ ತೊಟ್ಟಿನೇ ಹೊಸದಿದೆ ಅಣ್ಣ ಅದು.
ಹೊಸದು ಹಾಕ್ಸಿದ್ದೀರಾ?
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಅಣ್ಣ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹನ್ನೆರಡು ಹದಿಮೂರು.
ಹನ್ನೆರಡು ಮೂರು.
ಎಮ್ ಟಿ ಹದಿನಾಲ್ಕು ಕೊಡುತ್ತಣ್ಣ.
ಹಾಂ ಹಾಂ
ಲೋಡ್ಗೆ ಹನ್ನೊಂದು ಹನ್ನೆರಡು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಅಣ್ಣ.
ಬಿಜಾಪುರ?
ಹೌದಣ್ಣ.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏಳು ಮೂವತ್ತು ಹೇಳ್ತಾ ಇದ್ದಾನೆ ಅಣ್ಣ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಹಾಂ, ಲೋನ್ ಆಪ್ಷನ್ ಏನಾರು ಐತೆ ಗಾಡಿ?
ಲೋನ್ ಇಲ್ಲ ಅಣ್ಣ, ಕ್ಯಾಶ್ ಇದಕ್ಕೆ ಕೊಟ್ಟಿದ್ದೀವಿ ಅಣ್ಣ ನಾವು ಫುಲ್.
ಜಾಸ್ತಿ ಐತೆ ಲೋನ್ ಆಪ್ಷನ್. ಏಳು ಮೂವತ್ತು ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
ಫೈನಲ್ ಏನು ಏಳರ ತನಕ ಆಗತ್ತಣ್ಣ.
ಒಂದು ಏಳು ಲಕ್ಷ ಕೊಡ್ತೀರಾ?
ಹಾಂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ, ಸರಿ.
Thank you.
Okay.